Hi, welcome back to Navya Devi Prasad YouTube channel. Please ಯಾರೆಲ್ಲ ನನ್ನ ಪೇಜಿನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ದಿನದ ವಿಡಿಯೋನ ನೋಡ್ಕೊಂಡು ಬರೋಣ. ನನ್ನ ಹಸ್ಬೆಂಡ್ ಇದು ಬರ್ತ್ಡೇ ದಿನದ ವ್ಲಾಗ್ ಇದು. ಯಾವ ದೇವಸ್ಥಾನಕ್ಕೆ ಹೋದ್ವಿ ಮತ್ತು ಆ ದಿನ ಯಾವ ರೀತಿಯೆಲ್ಲ ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತ ಹೇಳಿ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೇನೆ. ಬೆಳಿಗ್ಗೆ ನಾವು ಹಲಸಿನ ಹಣ್ಣಿನ ದೋಸೆ ಮಾಡಿದ್ವಿ. ಸೊ ಅದನ್ನೆಲ್ಲ ತಿಂದ್ಬಿಟ್ಟು ದೇವಸ್ಥಾನಕ್ಕೆ ಅಂತ ಹೊರಟಿರೋದಿದು. ನೋಡಿ, ಹಸ್ಬೆಂಡ್ ಹಾಯ್ ಹೇಳ್ತಾ ಇದ್ದಾರೆ. ಹಾಗೆ ಕೈಯಲ್ಲಿ ಮೈಕ್ ಹಿಡ್ಕೊಂಡಿದ್ದಾರೆ, ಒಂದು ಸಾಂಗ್ ಆಡಬೇಕು ಮಳೆಗೆ ಅಂತ ಹೇಳ್ತಾ ಇದ್ರು. ಇವಾಗ ದೇವಸ್ಥಾನಕ್ಕೆಲ್ಲ ಹೊರಟಾಯಿತು. ಸೊ ಹಾಗೆ ನೋಡಿ, ಮಗ ಇದ್ದಾನೆ ಅಲ್ಲಿ ಕೆಳಗಡೆ ಹೊರಟೆಲ್ಲ ಹಾಗೆ ನಿಂತ್ಕೊಂಡಿದ್ದಾನೆ. ಪ್ರದ್ವಿ ಕೂಡ ಹಾಯ್ ಹೇಳ್ತಾ ಇದ್ದಾನೆ. ಇವಾಗ ಹೊರಟು ಹೋಗ್ತಾ ಇದ್ದೇವೆ ನೋಡಿ, ನಮ್ಮ ಮನೆ ಹತ್ರದಿಂದ ಹೋಗ್ತಾ ಇದ್ದೇವೆ. ಹಾಗೆ ಹಸ್ಬೆಂಡ್ ಪ್ರದ್ವಿನ ಎತ್ಕೊಂಡು ಹೋಗ್ತಾ ಇದ್ದಾರೆ. ಪ್ರದ್ವಿ ಕೂಡ ಕಾಲೆಲ್ಲ ದೂರ ಇಟ್ಟಿದ್ದಾನೆ, ಅಂದರೆ ಮಳೆ ಅಲ್ವಾ, ಸೊ ಹಾಗಾಗಿ ಬಟ್ಟೆಯಲ್ಲಿ ಮಣ್ಣಾಗ್ತದೆ ಅಂತ ಹೇಳಿ. ಅಪ್ಪದೆಂತ ಇವತ್ತು? ಅಪ್ಪದೆಂತ ಇವತ್ತು? ಓಕೆ, ಅಪ್ಪಗೆ ಹ್ಯಾಪಿ ಬರ್ತ್ಡೇ ಹೇಳಿ ನೋಡ. ನಾವು ಸೌತಡ್ಕ ದೇವಸ್ಥಾನಕ್ಕೆ ತಲುಪಿ ಆಯಿತು. ಈಗ ಪೂರ್ತಿಯಾಗಿ ನಾನು ವಿಡಿಯೋ ಮಾಡ್ತಾ ಹೋಗ್ತೇನೆ.
ನಾವು ತೀರ್ಥ ಪ್ರಸಾದ ಎಲ್ಲ ಸ್ವೀಕಾರ ಮಾಡಿದ ಮೇಲೆ ಅನ್ನ ಪ್ರಸಾದ ಸ್ವೀಕಾರ ಮಾಡುವ ಅಂತ ಹೇಳಿ ಹೋಗ್ತಾ ಇದ್ದೇವೆ. ಅಪ್ಪ ತುಂಬ ಚೆನ್ನಾಗಿ ಮಿಕ್ಸ್ ಮಾಡಿ ಮಗನಿಗೆ ಕೊಡ್ತಾ ಇದ್ದಾರೆ. ಊಟ ಎಲ್ಲ ಆಗಿ ಬಂದಮೇಲೆ ಪ್ರದ್ವಿಗೆ ಆಟ ಆಡಲಿಕ್ಕೆ ಅಂತ ಹೇಳಿ ನೋಡಿ ಇದನ್ನ ತೆಗೆದುಕೊಟ್ವಿ. ದೇವಸ್ಥಾನದಿಂದ ಹೊರಟು ಬಂದ್ವಿ ನಾವು. ಅಲ್ಲಿಂದ ಮತ್ತೆ ಡ್ರೆಸ್ ಶಾಪಿಗೆ ಬಂದ್ವಿ, ಹಸ್ಬೆಂಡಿಗೆ ಏನಾದರೂ ಹೊಸದಾಗಿ ಡ್ರೆಸ್ ಎಲ್ಲ ಕೊಡ್ಸೋಣ ಅಂತ ಹೇಳಿ. ಅಲ್ಲಿಂದ ನೇರ ಮನೆಗೆ ಬಂದ್ವಿ. ಬರುವಾಗ ಚಿಕನ್ ಎಲ್ಲ ತಗೊಂಡು ಬಂದ್ವಿ. ಬಂದು ನೋಡಿ ಚಿಕನ್ ಸಾರು ಮಾಡಿರುವಂಥದ್ದು. ಸೊ ಅದಕ್ಕೆ ರೊಟ್ಟಿ ಮಾಡಿರೋದು ಕಾಂಬಿನೇಷನ್ ಆಗಿ.
ನೋಡಿ, ರೊಟ್ಟಿ ಮಾಡಿರುವಂಥದ್ದು. ಕೇಕ್ ಕಟ್ ಮಾಡಲಿಕ್ಕಿದೆ ಅಂತ ಹೇಳಿ ಖುಷಿಯಿಂದ ಕುಣಿಯೋದು ಪ್ರದ್ವಿ. ನೋಡಿ, ಇವಾಗ ಕೇಕ್ ಕಟ್ ಮಾಡುವ ಸಮಯ. ಕೇಕ್ ಕಟ್ ಮಾಡುವ ಈ ಸಮಯ ದೀಪ ಉರಿಸ್ತಾ ಇದ್ದಾರೆ. ಪ್ರದ್ವಿ ಮತ್ತು ಪ್ರದ್ವಿದು ಅಪ್ಪ ಸೇರಿಕೊಂಡು ಇಬ್ಬರು ಕೇಕ್ ಕಟ್ ಮಾಡ್ತಾ ಇದ್ದಾರೆ. ಪ್ರದ್ವಿ ಅಪ್ಪ ಪ್ರದ್ವಿಗೆ ಕೇಕ್ನ ತಿನ್ನಿಸ್ತಾ ಇದ್ದಾರೆ. ನಂದು ಅತ್ತೆ, ಅತ್ತೆ ಅಂತ ಹೇಳಿದರೆ ನಂದು ಹಸ್ಬೆಂಡ್ ಇದು ಅಮ್ಮ, ಇದು ನನ್ನ ಹಸ್ಬೆಂಡ್ ಇದು ತಮ್ಮ. ಇದು ನನ್ನ ಹಸ್ಬೆಂಡ್ ಇದು ಸಣ್ಣ ತಮ್ಮ, ಇದು ನಾನು.
ಇದು ನಾನು. ಇದಪ್ಪ ನಂದು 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 ಅಪ್ಪದು ಅಪ್ಪಿ ಬರ್ತದೆ.
ಇದು ಫ್ಯಾಮಿಲಿ, ಮನೆಯವರೆಲ್ಲ ನಾವು. ಓಕೆ, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.
ಮತ್ತೆ ಬಾಯ್ ಬಾಯ್.